ಶಬ್ಬಾಷ್ ಸಿದ್ದರಾಮಯ್ಯನವರೇ, ಶಬ್ಬಾಷ್ ವಿಜಯೇಂದ್ರ ಅವರೇ, ಶಬ್ಬಾಷ್ ಡಿ ಕೆ ಶಿವಕುಮಾರ್ ಅವರೇ, ಶಬ್ಬಾಷ್ ಆರ್ ಅಶೋಕ್, ಅಶ್ವಥ್ ನಾರಾಯಣ್, ಯತ್ನಾಳ್, ಎಲ್ಲ ಬಿಜೆಪಿ ನಾಯಕರಿಗೂ ಶಬ್ಬಾಷ್, ಎಲ್ಲ ಕಾಂಗ್ರೆಸ್ ನಾಯಕರಿಗೂ ಶಬ್ಬಾಷ್. ಈ ಶಬ್ಬಾಷ್ಗಿರಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರಿಗೆ ನೀವು ಹೇಳಬೇಕು. ಯಾಕೆ ಅಂತ ಹೇಳ್ತೀನಿ ನಾನು, ಸುಮ್ಮನೆ ಹೇಳ್ತಾ ಇಲ್ಲ. ನಾ ಹೇಳಿದ ಕಾರಣವನ್ನ ಕೇಳಿದ ನಂತರ ನೀವು ಕಮೆಂಟ್ ಮಾಡ್ತೀರಿ ಶಬ್ಬಾಷ್ ಅಂತ ಹೇಳಿ. ಯಾಕಂದ್ರೆ ಕರ್ನಾಟಕ ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಪ್ರತಿಯೊಬ್ಬರು ಕೂಡ ಶಬ್ಬಾಷ್ಗಿರಿಗೆ ಒಳಗಾಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಆದ್ರೆ ಇದು ಸತ್ಯ, ಇದಾಗ್ಬೇಕು. ನಾನು ಬಹಳ ವರ್ಷಗಳಿಂದ ಇದಕ್ಕೋಸ್ಕರ ಕಾಯ್ತಾ ಇದ್ದೆ, ಈ ಟೈಮಿಗೋಸ್ಕರ ಕಾಯ್ತಾ ಇದ್ದೆ ನಾನು, ಈ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೆ ನಾನು. ಬಹುಶಃ ನೀವು ಕಾದಿರ್ತೀರಿ, ಬಹಳಷ್ಟು ಜನ ಕಾದಿರ್ತೀರಿ, ಇಂಥದ್ದೊಂದು ಟೈಮ್ ಬರ್ಲಪ್ಪ ನಮ್ಮ ಕರ್ನಾಟಕದಲ್ಲಿ ಯಾವಾಗಾದ್ರೂ ಸರಿ ಇಂಥದ್ದೊಂದು ಸಮಯ ಬರಲಿ ಅಂತ ನೀವು ಕಾಯ್ತಾ ಇದ್ರಿ. ಯಾವ ಸಮಯ ಅದು, ಏನಾಗ್ತಾ ಇದೆ, ಯಾವ ಕಾರಣಕ್ಕಾಗಿ ರಾಜಕಾರಣಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಅಪೋಸಿಷನ್ ಲೀಡರ್ಸ್ಗೆ ಶಬಾಷ್ಗಿರಿ ಯಾವ ಕಾರಣಕ್ಕೆ? ಎಸ್, ಅದೇ ವಿವರವನ್ನ ಹೇಳೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ ಭಾರತದ ರಾಜಕಾರಣದಲ್ಲೇ ಇದು ಫಸ್ಟ್ ಟೈಮ್ ಅಂತ ಹೇಳಿದ್ರು ಅದ್ರಲ್ಲಿ ತಪ್ಪಿಲ್ಲ. ಅಂತಹದ್ದೊಂದು ಘಟ್ಟಕ್ಕೆ, ಅಂತಹ ಘಟನಾವಳಿಗೆ ನಮ್ಮ ಕರ್ನಾಟಕ ರಾಜ್ಯ ಸಾಕ್ಷಿ ಆಗ್ತಾ ಇದೆ. ನಾವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ. ಆದಷ್ಟು ಬೇಗ ಆಗ್ಬೇಕಷ್ಟೇ ಇದು. ಈಗ ಎಡ್ಜಿಗೆ ಬಂದು ನಿಂತಿದೆ, ಇದು ತುತ್ತ ತುದಿಗೆ ಬಂದು ನಿಂತಿದೆ. ಆದಷ್ಟು ಬೇಗ ಆಗ್ಬಿಡ್ಬೇಕು, ಇನ್ನು ಲೇಟ್ ಮಾಡಬಾರ್ದು. ಯಾರು ಮಾಡಬೇಕು? ಇಬ್ರು ಮಾಡಬೇಕು. ಬಿಜೆಪಿಯವರು ಮಾಡಬೇಕು, ಕಾಂಗ್ರೆಸ್ ಅವರು ಮಾಡಬೇಕು. ಎಲ್ಲರೂ ಈಗ ಶಸ್ತ್ರ ಸಜ್ಜಿತರಾಗಿ ನಿಂತಿದ್ದಾರೆ, ತಮ್ಮ ಅಸ್ತ್ರಗಳನ್ನೆಲ್ಲ ರೆಡಿ ಮಾಡ್ಕೊಂಡು ನಿಂತಿದ್ದಾರೆ. ಆದ್ರೆ ಯಾಕೋ ಯುದ್ಧಕ್ಕೆ ಮುಂದೆ ಹೋಗ್ತಾ ಇಲ್ಲ, ಒಂದ್ ಹೆಜ್ಜೆ ಮುಂದಿಟ್ಟುಬಿಡ್ಬೇಕು. ಈಗ ಏನು, ಈಗ ಸಿದ್ದರಾಮಯ್ಯನವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನಂತ? ಬಿಜೆಪಿ ಕಾಲದ ಎಲ್ಲ ಹಗರಣಗಳನ್ನು ಕೂಡ ನಾನು ಬಯಲು ಮಾಡ್ತೀನಿ, ಪ್ರತಿಯೊಂದನ್ನು ಕೂಡ ತನಿಖೆಗೆ ಒಳಪಡಿಸ್ತೀನಿ, ಎಲ್ಲರನ್ನು ಜೈಲಿಗಟ್ತೀನಿ ಅಂತ ಹೇಳಿ ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ. ಒಂದೆರಡಲ್ಲ, ಇಪ್ಪತ್ತೊಂದು ಹಗರಣಗಳ ತನಿಖೆ ಮಾಡಿಸ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ಕಡೆ ಬಿಜೆಪಿಯವರು ಏನ್ ಮಾಡ್ತಿದ್ದಾರೆ? ಎಸ್ ಟಿ ನಿಗಮದ ತನಿಖೆ, ಅದು ಜೈಲಿಗೆ ಹೋಗೋವರೆಗೂ ಬಿಡಲ್ಲ, ಸಿದ್ದರಾಮಯ್ಯನವರು ಜೈಲಿಗೆ ಹೋಗ್ಬೇಕು, ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗ್ಬೇಕು, ನಾವು ಬಿಡಲ್ಲ ಅಂತ ನಿಂತಿದ್ದಾರೆ. ಮೂಡ ಸೈಟ್ ಅಕ್ರಮ, ಅದು ಅಷ್ಟೇ, ತನಿಖೆ ಆಗಿ ಸಿ ಬಿ ಐ ತನಿಖೆ ಆಗಿ ಇವರೆಲ್ಲ ಜೈಲಿಗೆ ಹೋಗ್ಬೇಕು. ಅಂದ್ರೆ ಬಿಜೆಪಿಯವರ ಹಗರಣಗಳನ್ನ ಕಾಂಗ್ರೆಸ್ ಅವರು ತೆಗಿಯಕ್ಕೆ ರೆಡಿ ಆಗಿದ್ದಾರೆ, ಕಾಂಗ್ರೆಸ್ ಅವರ ಹಗರಣಗಳನ್ನ ಬಿಜೆಪಿಯವರು ತೆಗಿಯಕ್ಕೆ ರೆಡಿ ಆಗಿದ್ದಾರೆ. ಇದಾಗ್ಬೇಕು. ಅವ್ರದೆಲ್ಲ ಇವ್ರು ಬೆತ್ತಲು ಮಾಡ್ಬೇಕು, ಇವ್ರದೆಲ್ಲ ಅವ್ರು ಬೆತ್ತಲು ಮಾಡ್ಬೇಕು, ಪರಸ್ಪರ ಎಕ್ಸ್ಪೋಸ್ ಆಗ್ಬೇಕು. ಎಲ್ಲ ಎಲ್ಲ ಬಯಲಾಗ್ಬಿಡ್ಲಿ, ಯಾರ್ಯಾರು ಏನೇನ್ ಅಕ್ರಮ ಮಾಡಿದ್ದಾರೆ, ನಮ್ ದುಡ್ಡು ನಿಮ್ ದುಡ್ಡು, ತೆರಿಗೆ ಹಣ ಎಷ್ಟು ತಿಂದಿದ್ದಾರೆ, ಕೋಟಿ ಕೋಟಿ ಹೆಂಗ್ ಮಾಡಿದ್ದಾರೆ, ಎಲ್ಲ ಒಂದ್ಸತಿ ಬಯಲಾಗ್ಬಿಡ್ಲಿ.
ಎಲ್ಲ ಇಷ್ಟು ದಿನ ಏನಾಗ್ತಿತ್ತು, ನನ್ನ ನೀನು ಮುಚ್ಚಾಕು, ನಿನ್ನ ನಾನು ಮುಚ್ಚಾಕ್ತೀನಿ, ಪರಸ್ಪರ ಈ ರೀತಿ ಅಡ್ಜಸ್ಟ್ಮೆಂಟ್ ಆಗ್ತಾ ಇತ್ತು ಇಷ್ಟು ವರ್ಷ. ನಂದೇನು ನೀ ತೆಗಿಬೇಡ, ನಿಂದೇನು ನಾನು ತೆಗಿಯಲ್ಲ, ನನ್ನ ಹಗರಣ ನೀನು ಮುಚ್ಚಾಕು, ನಿನ್ನ ಹಗರಣ ನಾನು ಮುಚ್ಚಾಕ್ತೀನಿ, ಈ ರೀತಿ ಅಡ್ಜಸ್ಟ್ಮೆಂಟ್ ನಡೀತಾ ಇತ್ತು. ಆದ್ರೆ ಫಾರ್ the first time ನಿಂದೆಲ್ಲ ನಾನು ಬಯಲು ಮಾಡ್ತೀನಿ, ನಂದೆಲ್ಲ ನೀನ್ ಬಯಲು ಮಾಡು ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಇದು ಯಾವಾಗ್ಲೂ ಆಗಿಲ್ಲ ಇತಿಹಾಸದಲ್ಲಿ. ನಾ ಹೇಳ್ದಲ್ಲ, ಅಡ್ಜಸ್ಟ್ಮೆಂಟಿಗೆ ಹೆಸರುವಾಸಿಯಾಗಿದ್ದಂಥ ಅಶೋಕ್ ಅವರು ವೀರಾವೇಶದಿಂದ ರಾಜಾರೋಷವಾಗಿ ಸಿದ್ದರಾಮಯ್ಯ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನದು ಅಬ್ಬಬ್ಬ ಅವರ ಹೇಳಿಕೆಗಳು, ಆ ಭಾಷಣ, ಆ ಮಾತುಗಳು ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ವಿಧಾನಸಭೆ. ಈಗ ಆಗ್ಬೇಕಿದು, ಇದು ಆಗ್ಬೇಕು. ಈಗ ಸಿದ್ದರಾಮಯ್ಯನವರು ಇಪ್ಪತ್ತೊಂದು ಹಗರಣಗಳ ಪಟ್ಟಿನೇ ಕೊಟ್ಟುಬಿಟ್ಟಿದ್ದಾರೆ, ಯಾವ್ಯಾವ ಹಗರಣ ಎಷ್ಟೆಷ್ಟು ಕೋಟಿ ಅವ್ರು ಕೊಟ್ಟಿದ್ದಾರೆ. ಈ ಕಡೆ ಬಿಜೆಪಿಯವರು ಎಸ್ ಟಿ ನಿಗಮದ್ದು ಅಷ್ಟೇ ಅಲ್ಲ, ಅದೊಂದು ನಿಗಮ ಮುಂದಿಟ್ಕೊಂಡು ಉಳಿದ ಎಲ್ಲ ನಿಗಮಗಳಲ್ಲೂ ಹಗರಣ ಆಗಿದೆ ಅಂತಲೇ ಅದನ್ನು ತೆಗಿತಾ ಇದ್ದಾರೆ. ಮೂಡ ಅಕ್ರಮ, ಸಿದ್ದರಾಮಯ್ಯನವರ ಪತ್ನಿಯೇ ಅಕ್ರಮವಾಗಿ ಸೈಟ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಆಪಾದನೆ ಮಾಡ್ಕೊಂಡು ಈಗ ಹೋರಾಟಕ್ಕಿಳಿದಿದ್ದಾರೆ. ಒಟ್ಟಿನಲ್ಲಿ ಬಿಜೆಪಿಯವರು ಮಾಡಿದಂತ ಹಗರಣಗಳನ್ನ, ಬಿಜೆಪಿ ಮಾಡಿದ ಅಕ್ರಮಗಳನ್ನ ಕಾಂಗ್ರೆಸ್ ಬಯಲು ಮಾಡೋದು, ಕಾಂಗ್ರೆಸ್ ಅವರು ಮಾಡಿದ ಹಗರಣಗಳನ್ನ, ಕಾಂಗ್ರೆಸ್ ಮಾಡಿದ ಅಕ್ರಮಗಳನ್ನ ಬಿಜೆಪಿಯವರು ಬಯಲು ಮಾಡೋದು. ಶಬಾಷ್ಗಿರಿ ಹೇಳ್ಬೇಕಾ ಬೇಡ? ಹೇಳ್ಬೇಕಲ್ವ? ಶಬಾಷ್ ಮಾಡಿ, ಇದನ್ನ ಮಾಡಿ. ಎಲ್ಲ ಮುಚ್ಚಾಕೊಳ್ಳೋದಲ್ಲ, ಎಲ್ಲ ತಿಂದು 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 ಒಳಗಿಟ್ಕೊಂಡು ನಿನ್ನ ನಾನ್ ಸೇಫ್ ಮಾಡ್ತೀನಿ, ನನ್ನ ನೀನ್ ಸೇಫ್ ಮಾಡ್ತೀನಿ ಅನ್ನೋದಲ್ಲ. ಈಗ ಸಿದ್ದರಾಮಯ್ಯವರು ಲಿಸ್ಟ್ ಕೊಟ್ಟಿದ್ದಾರೆ, ನಿಮ್ಗೆ ಹೇಳ್ಬಿಡ್ತೀನಿ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟೆಷ್ಟೆಲ್ಲ ಮುಚ್ಚಾಕಿದ್ದಾರೆ ಹಿಂದೆ ಅಂತೇಳಿ. ಅವರೇ ಕೊಟ್ಟಿರುವಂತ ಪಟ್ಟಿ ಇದು. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾನೂರ ಮೂವತ್ತು ಕೋಟಿ ರೂಪಾಯಿ ಹಗರಣ ಆಗಿದೆ, ಅದನ್ನ ಬಯಲು ಮಾಡ್ತೀನಿ. ಹಾಗೆ ಕಿಯೋನಿಕ್ಸ್ ಅಲ್ಲಿ ಐನೂರು ಕೋಟಿ ರೂಪಾಯಿ ಹಗರಣ ಆಗಿದೆ, ಅದನ್ನು ಬಯಲು ಮಾಡ್ತೀನಿ. ಕೋವಿಡ್ ಸಂದರ್ಭದಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ, ಅದನ್ನು ಬಯಲು ಮಾಡ್ತೀನಿ. ಅದು ಬಹುಶಃ ಡಾಕ್ಟರ್ ಸುಧಾಕರ್ ಚಿಕ್ಕಬಳ್ಳಾಪುರ ಎಂ ಪಿ ಆಗಿದಾರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಹೇಳಿರುವಂತದ್ದು. ನಿನ್ನೆ ಬಹಳ ವೈರಲ್ ಆದ್ರು, ನೀವು ನೋಡಿರ್ತೀರಿ ಪ್ರದೀಪ್ ಈಶ್ವರ್ ಇದನ್ನೇ ಕೋವಿಡ್ ಕಳ್ಳರು ಕೋವಿಡ್ ಕಳ್ಳರು ಅಂತಲಿ ಭಾರಿ ವೀರಾವೇಶದಿಂದ ಮಾತನಾಡ್ತಿದ್ರು. ಆಗ ಖಾದರ್ ಹೇಳಿದ್ರು, ಅವ್ರ ಕೈ ಕಬ್ಬಣ ಕೊಡಿ ಅಂತ ಹೇಳಿದ್ರು, ಅದು ಬಹಳ ವೈರಲ್ ಆಗಿದೆ, ನೀವು ಇದನ್ನ ಗಮನಿಸಿರ್ತೀರಿ ಅಂತ ಅನ್ಕೋತೀನಿ. ಹಾಗೆ ಭದ್ರಾ ಮೇಲ್ದಂಡೆ ಹಗರಣ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ, ಅದನ್ನು ಬಯಲು ಮಾಡ್ತೀನಿ ಅಂದಿದ್ದಾರೆ. ಪಿ ಎಸ್ ಐ ನೇಮಕಾತಿ ಹಗರಣ ನೂರಾರು ಕೋಟಿ ರೂಪಾಯಿ ಹಗರಣ. ಅಂದ್ರೆ ಇದೆಲ್ಲ ಹೇಳ್ತಾ ಇದ್ರೆ ನಿಮ್ಗೆ ಯಾರ್ಯಾರು ಟಾರ್ಗೆಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಇದರಲ್ಲಿ ಅಶ್ವಥ್ ನಾರಾಯಣ್ ಟಾರ್ಗೆಟ್ ಆಗಿರ್ತಾರೆ, ಅದರಲ್ಲಿ ಸುಧಾಕರ್ ಅಂತ ಹೇಳಿದೆ ಕೋವಿಡ್ ಅಲ್ಲಿ. ಇನ್ನು ಪರಶುರಾಮ ಥೀಮ್ ಪಾರ್ಕ್ ಹಗರಣ ಹನ್ನೊಂದು ಕೋಟಿಗೂ ಹೆಚ್ಚು, target Sunil Kumar. A P M C ಹಗರಣ ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ. ಬೋವಿ ಅಭಿವೃದ್ಧಿ ನಿಗಮದ ಹಗರಣ ಎಂಬತ್ತೇಳು ಕೋಟಿ ರೂಪಾಯಿ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಹಗರಣ ನಲವತ್ತೇಳು ಕೋಟಿ ರೂಪಾಯಿ. ಇದರಲ್ಲಿ ಈಗಾಗಲೇ ಡಿ ಎಸ್ ವೀರಯ್ಯ ಅವರು ಜೈಲಿಗೆ ಹೋಗಿದ್ದಾರೆ.
ಬಿಟ್ ಕಾಯಿನ್ ಹಗರಣ ಸಾವಿರಾರು ಕೋಟಿ, ಬಿ ಎಸ್ ವೈ ವಿರುದ್ಧದ ಅಕ್ರಮ ಆಸ್ತಿ ಆರೋಪ ಪ್ರಕರಣ ಏಳ್ನೂರ ಐವತ್ತು ಕೋಟಿ, ಬಿ ಎಸ್ ವೈ ಕುಟುಂಬದ ವಿರುದ್ಧದ ಅಕ್ರಮ ಆಸ್ತಿ ಪ್ರಕರಣ ನೂರಾರು ಕೋಟಿ, ಅಬಕಾರಿ ಹಗರಣ ನೂರಾರು ಕೋಟಿ, K K R D B ಹಗರಣ ಇನ್ನೂರು ಕೋಟಿ, ಕಂದಾಯ ಇಲಾಖೆಯ ಹಗರಣ, ಕೃಷಿ ಇಲಾಖೆಯ ಹಗರಣ, ಅಂಗನವಾಡಿ ಮೊಟ್ಟೆ ವಿತರಣೆ ಹಗರಣ, K I A D B ಹಗರಣ, ಗಣಿ ಇಲಾಖೆ ಹಗರಣ, ಶ್ರೀ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣ, ಹೀಗೆ ಒಟ್ಟು ಇಪ್ಪತ್ತೊಂದು ಹಗರಣಗಳನ್ನ ಪಟ್ಟಿ ಮಾಡಿ ಇವೆಲ್ಲವನ್ನು ತನಿಖೆಗೆ ಒಳಪಡಿಸಿ ಇವೆಲ್ಲವನ್ನು ಬಯಲು ಮಾಡಿ ನಿಮ್ಮನ್ನೆಲ್ಲ ಜೈಲಿಗೆ ಕಳಿಸ್ತೀನಿ ಅಂತ ಸಿದ್ದರಾಮಯ್ಯನವರು ಈಗ ಓಪನ್ ಆಗಿ ಸದನದಲ್ಲಿ ಕಡತಕ್ಕೆ ಹೋಗುವ ಹಾಗೆ ಹೇಳಿದ್ದಾರೆ. ಅದೇ ಸದನದಲ್ಲೇ ನಿಂತು ಈಗ ಬಿಜೆಪಿ ನಾಯಕರು ಎಸ್ ಟಿ ಹಗರಣವನ್ನ ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ಹೇಳೋದು, ಇದು ಆಗ್ಬೇಕಿತ್ತು, ಇದು ಆಗಲೇಬೇಕಿತ್ತು. ಎಲ್ಲದು ಮುಚ್ಚಾಕೋದ್ಕಿಂತ ಎಲ್ಲ ಬಯಲಾಗೋದು ಒಳ್ಳೇದಲ್ವಾ? ಎಲ್ಲರೂ ಎಕ್ಸ್ಪೋಸ್ ಆಗೋಗ್ಬಿಡ್ಲಿ, ಅವ್ರನ್ನ ಇವ್ರ ಜೈಲಿಗೆ ಕಳಿಸ್ಲಿ, ಇವ್ರನ್ನ ಅವ್ರ ಜೈಲಿಗೆ ಕಳಿಸ್ಲಿ. ನಾವು ನೀವು ಯಾರಿದೀವಲ್ಲ ಜನಸಾಮಾನ್ಯರು, ನಮ್ ದುಡ್ಡೇ ಅಲ್ವಾ ಅಲ್ಲಿ ಹೊಡೆದಿಟ್ಕೊಂಡಿರೋದೆಲ್ಲ, ಲೂಟಿ ಲೂಟಿ ಮಾಡಿ ಕೋಟಿ ಕೋಟಿ ಮಾಡ್ಕೊಂಡಿರೋದು ಯಾರ ದುಡ್ಡು? ನಮ್ ದುಡ್ಡು, ನಿಮ್ ದುಡ್ಡು. ಸುಮ್ಮನೆ ಅವ್ರಿಗೆ ಜೈಕಾರ ಹೇಳ್ಕೊಂಡಿರೋದ್ಕಿಂತ ಇಂಥದ್ದಾಗ್ಲಿ. ಇನ್ನು ಮುಂದಿನವರಾದ್ರೂ ಬರೋರು, ಇಲ್ಲಪ್ಪ ಹಿಂಗೆ ನಾವು ಕೋಟಿ ಕೋಟಿ ಲೂಟಿ ಮಾಡಿದ್ರೆ ನಾಳೆ ನಮ್ಮವರೇ ನಾವು ತೆಗಿತಾರೆ ಅನ್ನೋ ಎಚ್ಚರಿಕೆಯಿಂದ ಆದ್ರೂ ಕೆಲಸ ಮಾಡಲಿ, ಆ ಸಮಯ ಬರಲಿ. ಅದಕ್ಕೆ ನಾ ಹೇಳಿದೆ, ಇಂಥದ್ದೊಂದು ಕಾಲಘಟ್ಟ ಕರ್ನಾಟಕದಲ್ಲಿ ಬರಬೇಕಿತ್ತು, ಈಗ ಬಂದಿದೆ. ಮತ್ತೆ ಯಾವುದೋ ಈ ಮಿಡ್ ಟೈಮಲ್ಲಿ ಸೈಕಲ್ ಗ್ಯಾಪಲ್ಲಿ ಮತ್ತೆ ಅಡ್ಜಸ್ಟ್ಮೆಂಟಿಗೆ ಹೋಗ್ಬೇಡಿ ಯಾರು ಕೂಡ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನೋ ಮನಸ್ಥಿತಿ ಬೇಡ. ತೆಗಿರಿ, ಎಲ್ಲ ತೆಗಿರಿ, ಎಲ್ಲ ಅಕ್ರಮಗಳೂ ಬಯಲಾಗಲಿ. ಈ ರಾಜ್ಯದ ಜನರ ಪೈಸೆ ಪೈಸೆಯ ಲೆಕ್ಕ ಜನರಿಗೆ ಸಿಗಲಿ, ಹಾಗಾಗ್ಲಿ ಅಂತ ನಾನು ಆಶಿಸ್ತೇನೆ. ನಿಮಗೂ ಕೂಡ ಹೌದು, ಹೀಗಾಗ್ಬೇಕು, ಎಲ್ಲ ಬಯಲಾಗ್ಲಿ, ಎಲ್ಲ ಅಕ್ರಮಗಳು ಬಯಲಾಗ್ಲಿ, ತಪ್ಪಿತಸ್ಥರೆಲ್ಲರೂ ಕೂಡ ಜೈಲಿಗೆ ಹೋಗ್ಲಿ ಅನ್ನುವ ಹಾಗಿದ್ರೆ ಇದನ್ನೇನೀಗ ನಿರ್ಧಾರ ತಗೊಂಡಿದಾರಲ್ಲ ಬಿಜೆಪಿಯವರು, ಕಾಂಗ್ರೆಸ್ ಅವರು, ಅವರಿಗೆಲ್ಲ ಶಭಾಷ್ ಅಂತ ಹೇಳಿ. ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.